ಈ ಪ್ರಜ್ವಲ್ ರೇವಣ್ಣ ಅವರ ಒಂದು ಕಾಮ ವಿಕೃತಿ ರಾಜ್ಯಾದ್ಯಂತ ದೊಡ್ಡ ಸಂಚಲನ ಮಾಡ್ತಿದೆ. ಅದು ನೋಡಿಬಿಟ್ರೆ ಮಹಿಳೆಯರು ಕೂಡ, ಇದು ಮಹಿಳೆಯರ ಸ್ಥಿತಿಗತಿ ಯಾವ ಥರ ಇದೆ ರಾಜಕೀಯದಲ್ಲಿ?
ಅಸಹ್ಯ ಅಂತ ಅನ್ಸುತ್ತೆ, ವಾಮಿಟ್ ಮಾಡಬೇಕು ಅನ್ನೋ ಅಷ್ಟು ಅಸಹ್ಯ ಅನ್ಸುತ್ತೆ. ಇಂಥ ಥರ್ಡ್ ಕ್ಲಾಸ್ಗೆ ನಾವು ಎನರ್ಜೆಟಿಕ್ ಲೀಡರ್ ಅಂತ ಕರೆದ್ವಾ, ಇಂಥ ಥರ್ಡ್ ಕ್ಲಾಸ್ಗೆ ನಾನು ಅಣ್ಣ ಅಂತ ಹೇಳಿ ರಕ್ಷಾಬಂಧನದ ರಾಖಿ ಕಟ್ಟಿದ್ನ ಅನ್ನುವಂಥ ಅಸಹ್ಯವಾದಂಥ ಫೀಲಿಂಗ್ ನನ್ನಲ್ಲಿ ಶುರುವಾಯಿತು. ಇಂಥ ಥರ್ಡ್ ಕ್ಲಾಸ್ಗಳು ಇಂಥ ಜಮೀನ್ದಾರಿ ಪದ್ಧತಿಯನ್ನ ಬಳಸ್ಕೊಂಡು, ಇಂಥ ಒಂದು ಮೈಂಡ್ ಸೆಟ್ ಅನ್ನ ಇಟ್ಕೊಂಡು ತನ್ನ ಹತ್ರ ಬರೋ ಎಲ್ಲ ಹೆಣ್ಣು ಮಕ್ಕಳನ್ನು ಈ ತರ ಉಪಯೋಗಿಸ್ಕೊಂಡಿರೋ ನಿದಾನಲ್ಲ ಇವನು. ನಿಜವಾಗ್ಲೂ ಕೂಡ, ನಿಜವಾಗ್ಲೂ ಭಾರತೀಯರು ನಾವೇನು ಭಾರತೀಯನ್ನ ಮಾತೆ ಅಂತ ಪೂಜೆ ಮಾಡ್ತೀವಿ, ಅದು ಬಿಜೆಪಿ ಅವರಾಗಿರ್ಲಿ, ಜೆಡಿಎಸ್ ಅವರಾಗಿರ್ಲಿ, ಕಾಂಗ್ರೆಸ್ ಅವರಾಗಿರ್ಲಿ, ನಿಜವಾಗ್ಲೂ ನಿಮ್ಮ ನಿಮ್ಮ ತಾಯಿಯರನ್ನ ನೀವು ಗೌರವಿಸೋದೇ ಆದ್ರೆ ಈ ಕೃತ್ಯವನ್ನ ಖಂಡಿಸ್ಬೇಕು.
ಅದು ರೋಗ ಅನ್ಸುತ್ತಲ್ಲ ಅವನಿಗೆ, ಅದು ಥರದೊಂದು
ವಿಕೃತಿ, ಅದು ವಿಕೃತಿ, ವಿಕೃತದ ಚಟ ಅದು. ಬೇರೆ ಯಾರಾದ್ರೂ ಇಂಥದ್ದಾಗಿರ್ತಿದ್ರೆ ನೇಣು ಹಾಕೊಂಡು ಸತ್ತೋಗ್ಬಿಟ್ಟಿರೋರು. ಇನ್ನು ಬದುಕಿದ್ದಾರೆ ಅಂತ ಅಂದ್ರೆ ಮೂರು ಬಿಟ್ಟವರು ಊರಿಗೆ ದೊಡ್ಡವರು ಅನ್ನುವಂಥ ಗಾದೆ ಸತ್ಯ ಅಂತ ಅನ್ಸುತ್ತೆ. ಇಂತಹವ್ರನ್ನ ರಾಜಕೀಯ ವಲಯದಿಂದ ದೂರ ಇಟ್ರೆ ಮಾತ್ರ ನಾಳೆ ಹೆಣ್ಣು ಮಕ್ಕಳು ರಾಜಕೀಯಕ್ಕೆ ತೆರೆದುಕೊಳ್ತಾರೆ ವಿನಃ ಇಂಥ ವಿಕೃತಿಗಳಿಗೆ ಜನ ಪ್ರೋತ್ಸಾಹ ಕೊಟ್ಕೊಂಡು ಇಂತಹ ವಿಕೃತ ಮನಸ್ಥಿತಿಗಳಿಗೆ ಶಿಕ್ಷೆ ಕೊಡದೆ ಹಾಗೆ ಬಿಟ್ರೆ ಹೆಣ್ಣು ಮಕ್ಕಳು ರಾಜಕೀಯ ವಲಯದಿಂದ ತುಂಬಾ ಡಿಸ್ಟೆನ್ಸ್ ಅನ್ನ ಕಾಪಾಡ್ಕೊಂಡ್ಬಿಡ್ತಾರೆ. ಅಸಹ್ಯ, ಅಸಭ್ಯ ಮತ್ತು ಅನ್ಟಚಬಲ್ ಫೀಲು ರಾಜಕಾರಣದ ಬಗ್ಗೆ ಹೆಣ್ಮಕ್ಳಿಗೆ ಶುರು ಆಗೋಗುತ್ತೆ. ಇವಾಗಲೇ ಇವನ್ ಇನ್ಸಿಡೆಂಟ್ ಇಂದಾನೆ ರಾಜಕೀಯದಲ್ಲೇ ಇರುವಂತಹ ಹೆಣ್ಮಕ್ಳನ್ನೇ ಎಲ್ಲ ವಾರೆ ನೋಟದಲ್ಲಿ ನೋಡುವಂತ ಸಿಚುವೇಶನ್ ಶುರು ಆಗಿದೆ.